Hello friends, welcome to our channel. ನಿಮ್ಮ ಜೀವನದಲ್ಲಿ ದೊಡ್ಡ ಕನಸುಗಳಿವೆ, ಆದರೆ ನೀವು ಅವುಗಳನ್ನು ನಿಜವಾಗಿಸಿಕೊಳ್ಳುವ ಮೊದಲು ಅವುಗಳನ್ನು ನಿಮ್ಮ ಮನಸ್ಸಿನಲ್ಲಿ ಹೇಗೆ ನೋಡುತ್ತೀರಿ ಅನ್ನೋದರಲ್ಲಿ ನಿಮ್ಮ ಯಶಸ್ಸಿನ ಗುಟ್ಟು ಅಡಗಿದೆ. ಇಂದು ನಾವು ಮಾತನಾಡೋದು Visualization ಬಗ್ಗೆ. ಅಂದರೆ ಸಾಧನೆ ನಿಮ್ಮ ಮುಂದೆ ಬರುವ ಮುಂಚೆಯೇ ಅದನ್ನು ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ನೋಡುವ ಕಲೆಯ ಬಗ್ಗೆ ತಿಳಿದುಕೊಳ್ಳೋಣ. Visualization ಅಂದರೆ ಏನು? Visualization ಅಂದರೆ ಕೇವಲ ಕನಸು ಕಾಣೋದು ಅಲ್ಲ, ಇದು ಒಂದು ಮಾನಸಿಕ ಅಭ್ಯಾಸ. ನೀವು ಕಣ್ಣು ಮುಚ್ಚಿ ನಿಮ್ಮ ಗುರಿ ಸಾಧಿಸಿರುವ ಚಿತ್ರಣವನ್ನು ಮನಸ್ಸಿನಲ್ಲಿ ಬಣ್ಣ ಬಣ್ಣವಾಗಿ ಕಟ್ಟಿಕೊಳ್ಳುವುದು. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ತನ್ನ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಬರೋದು ಕಲ್ಪಿಸಿಕೊಳ್ಳುತ್ತಾನೆ. ಅವನಿಗೆ ಫಲಿತಾಂಶದ ದಿನ ಹೆಸರು ಲಿಸ್ಟ್ನಲ್ಲಿ ಮೊದಲು ಬರೆದಿರುವ ದೃಶ್ಯ ಕಾಣುತ್ತದೆ. ಅವನ ಕುಟುಂಬದ ಸಂತೋಷದ ಮುಖಗಳು, ಸ್ನೇಹಿತರು ಅಭಿನಂದನೆ ಕೋರುವ ದೃಶ್ಯವು ಅವನ ಮೈಂಡ್ನಲ್ಲಿ ಕಾಣುತ್ತದೆ. ಈ ರೀತಿಯ ದೃಶ್ಯಗಳು ಮೆದುಳಿಗೆ ಪ್ರೇರಣೆಯನ್ನು ನೀಡುತ್ತವೆ. ಮಾನಸಿಕ ವಿಜ್ಞಾನ ಮತ್ತು Visualization. ವಿಜ್ಞಾನ ಏನು ಹೇಳುತ್ತೆ ಗೊತ್ತಾ? ನಮ್ಮ ಮೆದುಳು ವಾಸ್ತವಿಕತೆ ಮತ್ತು ಕಲ್ಪನೆ ನಡುವೆ ವ್ಯತ್ಯಾಸವನ್ನು ಹೆಚ್ಚು ಮಾಡೋದಿಲ್ಲ. ಉದಾಹರಣೆ, ಒಬ್ಬ ಕ್ರೀಡಾಪಟು ಬಾಸ್ಕೆಟ್ಬಾಲ್ ಫ್ರೀ ಥ್ರೋ ಅಭ್ಯಾಸ ಮಾಡೋಕೆ ಕೋರ್ಟ್ಗೆ ಹೋಗುತ್ತಾನೆ. ಮತ್ತೊಬ್ಬ ಕ್ರೀಡಾಪಟು ಕಣ್ಣು ಮುಚ್ಚಿ ಚೆಂಡು ಹೋಪ್ಗೆ ಹೊಡೆಯುತ್ತಿರುವ ಕಲ್ಪನೆ ಮಾಡುತ್ತಾನೆ. ಪರೀಕ್ಷೆ ಮುಗಿದಾಗ ಇಬ್ಬರಲ್ಲೂ ಸಾಮಾನ್ಯವಾಗಿ ಸಾಧನೆ ಹೆಚ್ಚಿರುತ್ತದೆ. ಅದು Visualization ನ ಶಕ್ತಿಯಾಗಿದೆ. ದಿನನಿತ್ಯ ಜೀವನದಲ್ಲಿ Visualization. ನೀವು ಡಾಕ್ಟರ್ ಆಗಬೇಕು ಅನ್ನೋ ಕನಸು ಇದ್ರೆ ಕಣ್ಣು ಮುಚ್ಚಿ ನಿಮ್ಮ ಹೆಸರಿನ ಮುಂದೆ ಡಾಕ್ಟರ್ ಬರ್ತಿರುವುದು ನೋಡಿ. ನೀವು ವೇದಿಕೆ ಮೇಲೆ ನಿಂತು ಮಾತನಾಡಬೇಕು ಅನ್ನೋ ಆಸೆ ಇದ್ರೆ ನೂರಾರು ಜನರು ಚಪ್ಪಾಳೆ ಹೊಡೆಯುತ್ತಿರುವ ದೃಶ್ಯವನ್ನ ಊಹಿಸಿಕೊಳ್ಳಿ. ನೀವು ಕಲ್ಪಿಸುವಾಗ ಐದು ಇಂದ್ರಿಯಗಳನ್ನು ಬಳಸಬೇಕು. ಮೊದಲನೆಯದು, ಕಣ್ಣಿಂದ ದೃಶ್ಯ ನೋಡಿ, ಕಿವಿಯಿಂದ ಶಬ್ದವನ್ನ ಕೇಳು, ಮನಸ್ಸಿನಲ್ಲಿ ಭಾವನೆಯನ್ನ ಅನುಭವಿಸು, ಸ್ಪರ್ಶದ ಅನುಭವ ಮಾಡು, ಸುಗಂಧ ಅಥವಾ ವಾತಾವರಣವನ್ನು ಕಲ್ಪಿಸು. ಅಷ್ಟೇ ಅಲ್ಲ, ಪ್ರತಿದಿನ ಕನಿಷ್ಠ ಐದು ನಿಮಿಷ Visualization ಮಾಡುವ ಅಭ್ಯಾಸವನ್ನು ಮಾಡಬೇಕು. ಪ್ರಸಿದ್ಧ ವ್ಯಕ್ತಿಗಳ ಉದಾಹರಣೆ. ನೀವು ಅಚ್ಚರಿ ಪಡ್ತೀರಾ, ಅತ್ಯಂತ ಯಶಸ್ವಿ ಜನರ ಜೀವನದಲ್ಲಿ Visualization ಸಾಮಾನ್ಯ ಅಭ್ಯಾಸ. ಮೈಕಲ್ ಫೆಲ್ಪ್ಸ್ ಅತ್ಯಂತ ಹೆಚ್ಚು ಒಲಿಂಪಿಕ್ ಚಿನ್ನ ಗೆದ್ದ ಈಜುಗ. ಪ್ರತಿ ಸ್ಪರ್ಧೆಗೂ ಮುಂಚೆ ನೀರಲ್ಲಿ ತನ್ನ ಪ್ರತಿ ಈಜಿನ ದೃಶ್ಯವನ್ನ ಮನಸ್ಸಿನಲ್ಲಿ ನೋಡುತ್ತಿದ್ದ ಮೈಕಲ್ ಫೆಲ್ಪ್ಸ್. ಇನ್ನು Arnold Schwarzenegger body building champion ಆಗುವ ಮೊದಲು ಮಿಸ್ಟರ್ ಯೂನಿವರ್ಸ್ ಆಗಿ ಟ್ರೋಫಿ ಹಿಡಿದುಕೊಂಡಿರುವ ದೃಶ್ಯವನ್ನ ದೈನಂದಿನವಾಗಿ ನೋಡುತ್ತಿದ್ದ ಅರ್ನಾಲ್ಡ್ ಸ್ವಾರ್ಜ್ನೆಗರ್.
ಎಂ ಎಸ್ ಧೋನಿ ಕ್ರಿಕೆಟ್ ಮೈದಾನದಲ್ಲಿ ಶಾಂತನಾಗಿರೋದು, ಅಲ್ಲಿ ತಾನು ಗೆಲುವಿನ ಸಿಕ್ಸ್ ಹೊಡೆಯೋದು ಮೊದಲೇ ತನ್ನ ತಲೆಯಲ್ಲಿ ನೋಡುತ್ತಿರುತ್ತಿದ್ದ ಎಂ ಎಸ್ ಧೋನಿ ಅವರು ಸಾಧಿಸಿದ್ದಾರೆ, ನೀವು ಕೂಡ ಮಾಡಬಹುದು. Visualization Visualization ಮಾಡುವ ವಿಧಾನಗಳು. ಈಗ ಮುಖ್ಯ ಪ್ರಶ್ನೆ ಹೇಗೆ ಮಾಡಬೇಕು ಎಂಬುದು ಬರುವುದು ಸಹಜ. ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯದು, ಶಾಂತವಾದ ಸ್ಥಳವನ್ನು ಹುಡುಕಿ. ಶಾಂತವಾದ ಸ್ಥಳ ಇದ್ದರೆ Visualization ಮಾಡುವುದು ಸುಲಭ. ಎರಡನೆಯದು, ಕಣ್ಣು ಮುಚ್ಚಿ ಆಳವಾದ ಉಸಿರಾಟ ಮಾಡಿರಿ. ಮೂರನೆಯದು, ನಿಮ್ಮ ಗುರಿಯನ್ನು ಸ್ಪಷ್ಟವಾಗಿ ಚಿತ್ರಿಸಿಕೊಳ್ಳಿ. ಎಕ್ಸಾಂಪಲ್, ಕೆಲಸದಲ್ಲಿ ಪ್ರಮೋಷನ್, ಮದುವೆ, ಸಂತೋಷ, ಮನೆ ಖರೀದಿ ಇತ್ಯಾದಿಗಳನ್ನು ನೀವು ಚಿತ್ರಿಸಿಕೊಳ್ಳಿ. ನಾಲ್ಕನೆಯದು, ವಾಸ್ತವಿಕವಾಗಿ ಅನುಭವಿಸಿ. ವಾಸ್ತವಿಕವಾಗಿ ಅನುಭವಿಸಿ. ಹೃದಯದಲ್ಲಿ ಖುಷಿ, ಮುಖದಲ್ಲಿ ನಗು, ಕಿವಿಯಲ್ಲಿ ಚಪ್ಪಾಳೆ, ಇವುಗಳನ್ನು ಅನುಭವಿಸಿ. ಐದನೆಯದು, ನಿಯಮಿತ ಅಭ್ಯಾಸವನ್ನು ಮಾಡಿ. ಪ್ರತಿದಿನ ಐದರಿಂದ ಹತ್ತು ನಿಮಿಷ Visualization ಮಾಡಿದರೆ ನಿಮ್ಮ ಮನಸ್ಸು ಗುರಿಯನ್ನು ವಾಸ್ತವದಂತೆ ನಂಬುತ್ತೆ. Visualization ಜೊತೆಗೆ ಆಕ್ಷನ್. ಆದರೆ ನೆನಪಿರಲಿ, Visualization ಮಾತ್ರ ಸಾಕಾಗೋದಿಲ್ಲ. ಇದು ಮನಸ್ಸಿನ ನಕ್ಷೆ. ಆದರೆ ನಕ್ಷೆ ಮಾತ್ರ ನೋಡಿ ಪ್ರಯಾಣ ಮುಗಿಯುವುದಿಲ್ಲ, ನಡೆಯಬೇಕಷ್ಟೇ. Visualization ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ಆದರೆ ಕ್ರಮ, ಪರಿಶ್ರಮ, ಅಭ್ಯಾಸ ಸೇರಬೇಕು. ಸ್ನೇಹಿತರೆ, ಇಂದಿನಿಂದ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ನಿಮ್ಮ ಗುರಿಯನ್ನು ಐದು ನಿಮಿಷ Visualization ಮಾಡಿ. ನಿಮ್ಮ ಸಾಧನೆಯ ದೃಶ್ಯವನ್ನು ನೋಡಿ, ಮನಸ್ಸಿನಲ್ಲಿ ಅದನ್ನು ಅನುಭವಿಸಿ. ನೀವು ಅದನ್ನು ಮೊದಲು ಮನಸ್ಸಿನಲ್ಲಿ ನೋಡಿದರೆ ನಂತರ ಜೀವನದಲ್ಲಿ ಅದು ನಿಜವಾಗಿಯೂ ನಿಮ್ಮ ಮುಂದಿರುತ್ತದೆ. ಸಾಧನೆ ಕಾಣುವ ಮುನ್ನವೇ ನೋಡಿ. Visualization ಶಕ್ತಿಯಿಂದ ನಿಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.